ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ದೇಶದ ಅತಿ ಉದ್ದದ ಸಮುದ್ರ ಸೇತುವೆ ತಲೆ ಎತ್ತಿ ನಿಂತುಕೊಂಡಿದೆ. PM Modi ಇದನ್ನು ಉದ್ಘಾಟನೆ ಮಾಡಿದ್ದಾರೆ. Mumbai Trans Harbour Link ಅಥವಾ Atal Setu ಅಂತ ಇದನ್ನು ಕರೆಯಲಾಗಿದೆ. ಈ ವರದಿಯಲ್ಲಿ ಈ ಭಾರತದ ಈ ರೀತಿಯ ಅತಿ ದೊಡ್ಡ ಒಂದು ನಿರ್ಮಾಣ ಅಂತ ಕರೆಸ್ಕೊಂಡಿದೆಯಲ್ಲ, ಇದರ ವಿಶೇಷತೆ ಏನು, ಸೇತುವೆ ಎಷ್ಟು ಕಿಲೋಮೀಟರ್ ಉದ್ದ ಇದೆ, ಸಮುದ್ರದ ಮೇಲೆ ಬೇರೆ ಹೋಗುತ್ತೆ ಇದು, ಎಲ್ಲಿ ತನಕ ಹೋಗುತ್ತೆ ಸಮುದ್ರದಲ್ಲಿ, ಎಲ್ಲಿ ಹೋಗಿ ಕನೆಕ್ಟ್ ಆಗುತ್ತೆ, ನಿರ್ಮಾಣ ವೆಚ್ಚ ಎಷ್ಟು, ಯಾವ ವಾಹನಗಳು ಈ ಬ್ರಿಡ್ಜ್ ಮೇಲೆ ಸಂಚರಿಸ್ಬೋದು, ಯಾವ ವಾಹನಗಳ ಸಂಚಾರ ಬ್ಯಾನ್ ಇದೆ, ಜಗತ್ತಿನ ಟಾಪ್ ಸಮುದ್ರ ಸೇತುವೆಗಳು ಯಾವುದು, ಈ ಥರ ಜಗತ್ತಲ್ಲಿ ಬೇರೆ ಎಲ್ಲೆಲ್ಲಿ ಯಾವ್ಯಾವ ಥರದ್ದಿದೆ, ಈ ಅಂಶಗಳನ್ನು ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. 21.8 kilometre ಉದ್ದ, ಪ್ರಯಾಣ 2 ಗಂಟೆ ಇದ್ದಿದ್ದು ಬರೀ 20 ನಿಮಿಷಕ್ಕೆ ಇಳಿಕೆ. ಭಾರತದ ಈವರೆಗಿನ ಅತಿ ಉದ್ದದ ಸಮುದ್ರ ಸೇತುವೆ Atal Setu ಮುಂಬೈನ Sewri ಯಿಂದ ರಾಯಗಢ ಜಿಲ್ಲೆಯ Nhava Sheva ಕನೆಕ್ಟ್ ಆಗುತ್ತೆ. ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ ನೆನಪಿಗೆ ಈ ಬ್ರಿಡ್ಜ್ಗೆ Atal Setu ಅಂತ ನಾಮಕರಣ ಮಾಡಲಾಗಿದೆ. 2016ರಲ್ಲಿ ಈ ಅಟಲ್ ಸೇತುವೆಯ ನಿರ್ಮಾಣ ಕಾರ್ಯ ಆರಂಭ ಆಗಿತ್ತು. ಬರೋಬ್ಬರಿ 17,840 ಕೋಟಿ ರೂಪಾಯಿ ಖರ್ಚಲ್ಲಿ ಸೇತುವೆ ನಿರ್ಮಾಣ ಪೂರ್ಣ ಮಾಡಲಾಗಿದೆ. ಒಟ್ಟು 21.8 kilometre ಉದ್ದ ಇದೆ. ಮುಂಬೈನಿಂದ ನವಿ ಮುಂಬೈಗೆ ಕೇವಲ 20 ನಿಮಿಷಗಳಲ್ಲಿ ರೀಚ್ ಆಗ್ಬೋದು. ಈ ಹಿಂದೆ 2 ಗಂಟೆ ಟೈಮ್ ತಗೊಳ್ತಾ ಇತ್ತು ಈ ಜರ್ನಿ. ಈ ಟೈಮ್ ಕಮ್ಮಿ ಆಗಿದೆ, ಬರೀ 15ರಿಂದ 20 ನಿಮಿಷ ಅಷ್ಟೇ. ಈಗ ದೊಡ್ಡ ಪ್ರಮಾಣದಲ್ಲಿ 10 ಪಟ್ಟು ಕಮ್ಮಿಯಾಗಿದೆ ಓಡಾಟದ ಅವಧಿ. ಪ್ರಯಾಣಿಕರಿಗೆ ಬಹಳ ಹೆಲ್ಪ್ ಆಗ್ತಾ ಇದೆ. ಟೋಲ್ ಫೀಸ್ ಹೇಗಿರುತ್ತೆ? ನೂತನ ಅಟಲ್ ಸೇತುವೆ ಮೇಲೆ ಪ್ರಯಾಣ ಮಾಡಬೇಕು ಅಂತ ಹೇಳಿದ್ರೆ ವಾಹನಗಳು ಟೋಲ್ ಪೇ ಮಾಡಬೇಕು. ಒನ್ ವೇ ಟ್ರಿಪ್ಗೆ ಕಾರ್ಗಳಿಗೆ 250 ರೂಪಾಯಿ ನಿಗದಿಯಾಗಿದೆ. ಟೂ ವೇ ಟ್ರಿಪ್ಗೆ 375 ರೂಪಾಯಿ ನಿಗದಿಯಾಗಿದೆ. ಸೊ 2 ಗಂಟೆಯಿಂದ 20 ನಿಮಿಷಕ್ಕೆ ಬಂದಿರೋದ್ರಿಂದ ಪೆಟ್ರೋಲು ಉಳಿಯುತ್ತೆ. ಅಂದರೆ ಪೆಟ್ರೋಲ್ ಉಳಿಯುತ್ತೆ, ಬಟ್ ಟೋಲ್ ಕಟ್ಟಬೇಕಾಗತ್ತೆ. ದುಡ್ಡು ಅಷ್ಟು ಪೂರ್ತಿ ಉಳಿತಾಯ ಏನಾಗಲ್ಲ, ಒಂದಷ್ಟು ಟೋಲ್ಗೂ ಕೂಡ ನೀವು ಅದರಲ್ಲಿ ಕೊಡಬೇಕಾಗತ್ತೆ. ಬಟ್ ಟೈಮ್ ಅಂತೂ ಬಹಳ ಬಹಳ ಉಳಿತಾಯ ಆಗುತ್ತೆ, ಅದು ದೊಡ್ಡ ಲಾಭ. ಟೋಲ್ ಪಾಸ್ ವ್ಯವಸ್ಥೆ ಕೂಡ ಇದೆ. ದಿನದ ಪಾಸ್ಗೆ 625 ರೂಪಾಯಿ ಹಾಗೂ ತಿಂಗಳ ಪಾಸ್ಗೆ 12,500 ರೂಪಾಯಿ. ಒಂದು ವರ್ಷದ ಬಳಿಕ ಟೋಲ್ ಶುಲ್ಕವನ್ನು ಮತ್ತೆ ರಿವೈಸ್ ಮಾಡ್ತೀವಿ ಅಂತ Maharashtra ಸರ್ಕಾರ ಹೇಳಿದೆ. ಈ ಮೂಲಕ ಮುಂಬೈನ ಅತಿ ದುಬಾರಿ ಟೋಲ್ ಹೊಂದಿರೋ ಸೇತುವೆ ಇದಾಯಿತು. ಬಾಂದ್ರಾ ವರ್ಲಿ ಸಮುದ್ರ ಸೇತುವೆ ಕೇವಲ ಒನ್ ವೇಗೆ 85 ರೂಪಾಯಿ ಹಾಗೂ ಟೂ ವೇಗೆ 127 ರೂಪಾಯಿ ಟೋಲ್ ಫೀಯನ್ನು ಹೊಂದಿದೆ. ಇದು ಬಾಂದ್ರಾ ವರ್ಲಿ ಸೀ ಲಿಂಕ್ ಅಂತ ಏನು ಕರೀತಾರೆ, ಇದು ಈ ಹಿಂದೆ UPA ಸರ್ಕಾರದ ಅವಧಿಯಲ್ಲಿ ಇದನ್ನು ಮಾಡಲಾಗಿತ್ತು. ಈಗ ಅದಕ್ಕಿಂತಲೂ ದೊಡ್ಡ ಅಟಲ್ ಸೇತುವೆಯನ್ನು ನಿರ್ಮಾಣ ಮಾಡಲಾಗಿದೆ. ರಿಕ್ಷಾ ಬೈಕ್ಗಳಿಗೆ ನಿರ್ಬಂಧ.
ಹೊಸ ಸೇತುವೆ ಮೇಲೆ ದ್ವಿಚಕ್ರ ವಾಹನಗಳು, ಮೊಪೆಡ್ಗಳು, ರಿಕ್ಷಾದಂತಹ ಮೂರು ಚಕ್ರದ ವಾಹನಗಳು, ಟ್ರ್ಯಾಕ್ಟರ್ಗಳು ಸೇರಿದಂತೆ ನಿಧಾನಗತಿಯಲ್ಲಿ ಹೋಗುವ ವಾಹನಗಳಿಗೆ ಬ್ಯಾನ್ ಇದೆ. ಎತ್ತಿನ ಗಾಡಿ ಮತ್ತು ಪ್ರಾಣಿಯಿಂದ ಎಳೆಯಲ್ಪಡುವ ವಾಹನಗಳಿಗೂ ನಿರ್ಬಂಧ ಇದೆ, ಯಾಕಂದರೆ ಅವು ಇನ್ನೂ ಸ್ಲೋ ಹೋಗ್ತವೆ. ಪ್ರಯಾಣಿಕರ ಸೇಫ್ಟಿ ದೃಷ್ಟಿಯಿಂದ ವೇಗದಲ್ಲಿ ಹೋಗುವ ವಾಹನಗಳಿಗೆ ಮಾತ್ರ ಇಲ್ಲಿ ಅವಕಾಶ ಇರುತ್ತೆ, ಯಾಕಂದರೆ 100 ಕಿಲೋಮೀಟರ್ ಸ್ಪೀಡ್ ಇಲ್ಲಿ ಅವಕಾಶ ಇರುತ್ತಲ್ಲ. ಹಾಗಾಗಿ Atal Setu ಪ್ರಮುಖ ಅಂಶಗಳು. 6 ಲೇನ್ ರಸ್ತೆಯನ್ನ ಇದು ಹೊಂದಿದೆ ಸೇತುವೆ. 6 ಲೇನ್, ಸಮುದ್ರದ ಮೇಲೆ 6 ಲೇನ್ ರಸ್ತೆ, ಅದು ಬ್ರಿಡ್ಜ್ ಮೇಲೆ. 21.8 ಕಿಲೋಮೀಟರ್ನಲ್ಲಿ 16.5 ಕಿಲೋಮೀಟರ್ ಸಮುದ್ರದ ಮಧ್ಯದಲ್ಲಿ ಈ ಸೇತುವೆ ಹೋಗುತ್ತೆ. 5.5 ಕಿಲೋಮೀಟರ್ ಭೂಮಿಯ ಮೇಲೆ ಇದರ ಉಳಿದಂಥ ಭಾಗ ಇದೆ. ದಿನವೂ 70,000 ವಾಹನಗಳು ಸಂಚಾರ ಮಾಡೋ ನಿರೀಕ್ಷೆ ಇದೆ. ಈ ಬ್ರಿಡ್ಜ್ನಲ್ಲಿ ಬಳಸಿರೋ ಸ್ಟೀಲ್ 500 ಬೋಯಿಂಗ್ ವಿಮಾನಗಳ ವೇಟ್ಗೆ ಈಕ್ವಲ್ ಆಗಿದೆ ಅಂತ ಹೇಳಲಾಗಿದೆ. ಐಫೆಲ್ ಟವರ್ಗಿಂತ 17 ಪಟ್ಟು ಹೆಚ್ಚು ಕಬ್ಬಿಣವನ್ನು ಇದರಲ್ಲಿ ಬಳಸಲಾಗಿದೆ. 1.77 ಲಕ್ಷ ಮೆಟ್ರಿಕ್ ಟನ್ ಸ್ಟೀಲನ್ನು ಹಾಗೂ 5.04 ಲಕ್ಷ ಮೆಟ್ರಿಕ್ ಟನ್ ಸಿಮೆಂಟನ್ನು ಸೇತುವೆ ನಿರ್ಮಾಣಕ್ಕೆ ಬಳಸಲಾಗಿದೆ. ಈ ಸೇತುವೆ ಪ್ರಸ್ತುತ ನಿರ್ಮಾಣ ಹಂತದಲ್ಲಿರೋ ನವಿ ಮುಂಬೈ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ, ಮುಂಬೈ ಪುಣೆ ಎಕ್ಸ್ಪ್ರೆಸ್ ವೇಗೆ ಹಾಗೂ ಮುಂಬೈ ಗೋವಾ ಹೈವೇಗಳಿಗೆ ಕನೆಕ್ಷನ್ ಹೊಂದಿದೆ. ದೇಶದ ಅತ್ಯಂತ ಉದ್ದವಾಗಿರೋ ಸಮುದ್ರ ಸೇತುವೆಯಾಗಿರೋ Atal Setu ಜಗತ್ತಿನ 12ನೇ ಅತ್ಯಂತ ಉದ್ದದ ಸಮುದ್ರ ಸೇತುವೆಯಾಗಿದೆ. ಅಮೆರಿಕದ ಓವರ್ಸೀಸ್ ಹೈವೇ 189.9 ಕಿಲೋಮೀಟರ್ ಉದ್ದ ಇದೆ. ಜಗತ್ತಿನ ಅತಿ ಉದ್ದದ ಸಮುದ್ರ ಸೇತುವೆ ಇದು ಅಮೆರಿಕದು. ಎರಡನೇ ಸ್ಥಾನದಲ್ಲಿ ಚೀನಾದ ಕಿಂಗ್ ಡಾವ್ ಹೈವಾನ್ ಬ್ರಿಡ್ಜ್ ಇದೆ. ಇದು 42.6 ಕಿಲೋಮೀಟರ್ ಲೆಂತ್ ಹೊಂದಿದೆ. ಮೂರನೇ ಪ್ಲೇಸ್ನಲ್ಲೂ ಚೀನಾದ ಹಾಂಗ್ಝಾವ್ ಬೇ ಬ್ರಿಡ್ಜ್ ಇದೆ. ಇದು 35.67 ಕಿಲೋಮೀಟರ್ ಉದ್ದ ಇದೆ. ಇನ್ನು ಸಮುದ್ರದ ಮೇಲೆ ಕಟ್ಟಿರೋ ಸೇತುವೆಯಿಂದ ಜಲಚರಗಳಿಗೆ ಸಮಸ್ಯೆ ಆಗಲ್ವಾ? ವಾಹನಗಳ ಸೌಂಡ್, ಲೈಟ್ ವ್ಯವಸ್ಥೆಯಿಂದ ಅಕ್ವಾಟಿಕ್ ಜೀವಿಗಳಿಗೆ ಸಮಸ್ಯೆ ಆಗುತ್ತಾ ಅನ್ನೋ ಪ್ರಶ್ನೆಗಳನ್ನು ಕೆಲವರು ಕೇಳ್ತಿದ್ದಾರೆ. ಸ್ನೇಹಿತರೆ, ಇವೆಲ್ಲ ಅಂಶಗಳನ್ನು, ಅಂದರೆ ಜಲಚರ ಜೀವಿಗಳಿಗೆ ಅಲ್ಲಿನ ಪರಿಸರಕ್ಕೆ ಹಾನಿಯಾಗದಂತೆ ಕೆಲ ಹೊಸ ಟೆಕ್ನಾಲಜಿಗಳನ್ನು ಬಳಸಿ ಸೇತುವೆಯನ್ನು ನಿರ್ಮಾಣ ಮಾಡಿದ್ದೀವಿ ಅಂತ ನಿರ್ಮಾಣ ಮಾಡಿದವರು ಹೇಳ್ತಿದ್ದಾರೆ. Atal Setu ಸಮುದ್ರದ ವಾತಾವರಣ ಹಾಗೂ ಅಲ್ಲಿನ ಪರಿಸರದ ಮೇಲೆ ಯಾವುದೇ ನೆಗೆಟಿವ್ ಪರಿಣಾಮ ಬೀರಲ್ಲ. ಭಾರತದಲ್ಲಿ ಮೊದಲ ಬಾರಿಗೆ ಹೊಸ ಟೆಕ್ನಾಲಜಿಯನ್ನು ಬಳಸಿ ಮಾಡಿದ್ದೀವಿ ಅಂತ ಹೇಳ್ತಿದ್ದಾರೆ. ಜಲಚರ ಜೀವಿಗಳಿಗೆ ಯಾವುದೇ ಪ್ರಾಬ್ಲಮ್ ಮಾಡದಂತಹ ಲೈಟ್ಗಳನ್ನು ಸೇತುವೆಯಲ್ಲಿ ನೈಟ್ ವಿಸಿಬಿಲಿಟಿಗೆ ಬಳಸಲಾಗಿದೆ ಅಂತ ಹೇಳಿದ್ದಾರೆ. ಸೇತುವೆಯಲ್ಲಿ ಅಡ್ವಾನ್ಸ್ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ಗಳನ್ನು ಕೂಡ ಅಳವಡಿಸಲಾಗಿದೆ. ಈ ವ್ಯವಸ್ಥೆ ಫಾಗ್ ಹಾಗೂ ಲೋ ವಿಸಿಬಿಲಿಟಿ ಡಿಟೆಕ್ಷನ್ ಸೇರಿದಂತೆ ವಾಹನಗಳು ನಿಗದಿಪಡಿಸಿರೋ ಸ್ಪೀಡ್ ಲಿಮಿಟ್ಗಿಂತ ಹೆಚ್ಚಿನ ವೇಗದಲ್ಲಿ ಚಲಿಸಿದ್ರೆ ಅದನ್ನು ಪತ್ತೆ ಹಚ್ಚೋ ಡಿವೈಸ್ಗಳನ್ನು ಕೂಡ ಅಳವಡಿಸಲಾಗಿದೆ. ಸೇತುವೆ ಮೇಲೆ ಸಾವಿರಾರು ವಾಹನಗಳು ಓಡಾಡೋದ್ರಿಂದ ನಾರ್ಮಲ್ ಆಗಿ ವೈಬ್ರೇಷನ್ ಹಾಗೂ ಸೌಂಡ್ ಕ್ರಿಯೇಟ್ ಆಗುತ್ತೆ. ಸೊ ಇದರಿಂದ ಜಲಚರಗಳಿಗೆ ಏನಾದರೂ ಸಮಸ್ಯೆ ಆಗುತ್ತಾ ಅನ್ನೋ ಪ್ರಶ್ನೆ ಬರುತ್ತಲ್ಲ, ಅದಕ್ಕೆ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ರಿವರ್ ಸರ್ಕ್ಯುಲೇಷನ್ ರಿಂಗ್ಗಳನ್ನು ಬಳಸಲಾಗಿದೆ. ಇವು ವಾಹನಗಳ ಸಂಚಾರದಿಂದ ಉಂಟಾಗೋ ಸೌಂಡ್ ಮತ್ತು ವೈಬ್ರೇಷನ್ಗಳನ್ನು ಜಲಚರಗಳಿಗೆ ಟ್ರಾನ್ಸ್ಫರ್ ಆಗದಂತೆ ತಡೆಯುತ್ತೆ. ಏನೋ ಈ ಸೇತುವೆ ಯಾಕೆ ಇಂಪಾರ್ಟೆಂಟ್, ಇದು ಕೇವಲ ಮುಂಬೈ ಜನರಿಗೆ ಮಾತ್ರ ಹೆಲ್ಪ್ ಆಗುತ್ತಾ ಅಂತ ಕೇಳಿದ್ರೆ, ಸೇತುವೆಯಿಂದ 1 ಕೋಟಿ ಲೀಟರ್ ಇಂಧನ ಸೇವ್ ಆಗುತ್ತೆ. ಮುಂಬೈನಿಂದ ನವಿ ಮುಂಬೈಗೆ ಹಾಗೂ ಇತರ ಪ್ರದೇಶಗಳ ಟ್ರಾವೆಲ್ ಟೈಮನ್ನು ಕಮ್ಮಿ ಮಾಡೋದ್ರಿಂದ 2 ಗಂಟೆ ಪ್ರಯಾಣದ ಟೈಮ್ 20 ನಿಮಿಷಕ್ಕೆ ಇಳಿಯೋದ್ರಿಂದ ಪೆಟ್ರೋಲ್, ಡೀಸೆಲ್ ಸೇರಿದಂತೆ ಇಂಧನ ಉಳಿತಾಯ ದೊಡ್ಡ ಪ್ರಮಾಣದಲ್ಲಾಗುತ್ತೆ. ಈ ಬ್ರಿಡ್ಜನ್ನು ಯೂಸ್ ಮಾಡೋದ್ರಿಂದ ವರ್ಷಕ್ಕೆ 1 ಕೋಟಿ ಲೀಟರ್ ಫ್ಯೂಲ್ ಸೇವ್ ಆಗುತ್ತೆ. ಹಾಗೆ 25,000 ಮಿಲಿಯನ್ ಟನ್ನಷ್ಟು ಕಾರ್ಬನ್ ಡೈಆಕ್ಸೈಡ್ ಹೊರಸೂಸುವಿಕೆ ಕಮ್ಮಿ ಆಗುತ್ತೆ. ಪ್ರಕೃತಿಗೆ ಒಳ್ಳೇದಾಯ್ತಲ್ವೇನ್ರಿ ಅಂತ ಕೇಳ್ತಾ ಇದ್ದಾರೆ. ಸೊ ಇಂಧನ ಸೇವ್ ಆಗೋದ್ರಿಂದ ಭಾರತದ ತೈಲ ಆಮದು ಕೂಡ ಕಮ್ಮಿ ಮಾಡೋಕ್ಕೊಂಚೂರು ಅಳಿಲು ಸೇವೆಯನ್ನು ಈ ಸೇತುವೆ ಮಾಡುತ್ತೆ. ಜೊತೆಗೆ ಸೇತುವೆಯಿಂದ ನವಿ ಮುಂಬೈ ಹಾಗೂ ಇತರ ಹತ್ತಿರದ ಪ್ರದೇಶಗಳಲ್ಲಿ ಆರ್ಥಿಕ ಅಭಿವೃದ್ಧಿಗೆ ಬೂಸ್ಟ್ ಸಿಗುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಅಲ್ಲದೆ ಈ ಪ್ರದೇಶದಲ್ಲಿ ಈ ಹಿಂದೆ ಉಂಟಾಗ್ತಾ ಇದ್ದ ಟ್ರಾಫಿಕ್ ಜಾಮ್ ಸಮಸ್ಯೆಯನ್ನ ಈ ಸೇತುವೆ ಸಾಲ್ವ್ ಮಾಡುತ್ತೆ. ಇನ್ನೊಂದು ಕಡೆ ಈ ಸೇತುವೆ ಮುಂಬೈನ ರಿಯಲ್ ಎಸ್ಟೇಟ್ ಬಿಸ್ನೆಸ್ನಲ್ಲಿ ಗೇಮ್ ಚೇಂಜರ್ ಆಗುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಕನೆಕ್ಟಿವಿಟಿ ಸರಿಯಾಗಿ ಸಿಗೋದ್ರಿಂದ ನವಿ ಮುಂಬೈನ ಪ್ರಾಪರ್ಟಿ ಮಾರ್ಕೆಟ್ಗೂ ಬೂಸ್ಟ್ ಸಿಗುತ್ತೆ. ಸ್ನೇಹಿತರೆ, ಯಾವುದೇ ಪ್ರದೇಶ ಇರಲಿ ಅಲ್ಲಿ ಸರಿಯಾಗಿ ಸಾರಿಗೆ ಸಂಪರ್ಕ ಇದ್ದರೆ ಆರ್ಥಿಕ ಅಭಿವೃದ್ಧಿಗೆ ಅದೇ ಹೈವೇ. ಬರೀ ಓಡಾಡಕ್ಕೆ ಮಾತ್ರ ಅಲ್ಲ ಹೈವೇಗಳು ಆರ್ಥಿಕ ಅಭಿವೃದ್ಧಿಗೂ ಹೈವೇಗಳೇ. ವೇಗವಾಗಿ ನಡೆಯುತ್ತೆ ಆರ್ಥಿಕ ಅಭಿವೃದ್ಧಿ. ದೂರ ದೂರ ಇರೋ ಪ್ರದೇಶಗಳಲ್ಲಿ ಯಾವುದೇ ಬೆಳವಣಿಗೆ ಆಗಿಲ್ಲ ಅಂದರೆ ಅಲ್ಲಿ ಕನೆಕ್ಟಿವಿಟಿ ಪ್ರಾಬ್ಲಮ್ ಇದೆ ಅಂತ ಅರ್ಥ. ಸೊ ಸಾರಿಗೆ ಸಂಪರ್ಕ ಮೂಲಭೂತ ಸೌಕರ್ಯಗಳಲ್ಲಿ ಇಂಪಾರ್ಟೆಂಟ್ ಎಲಿಮೆಂಟ್ ಅದು. ಈ ಕಾರಣದಿಂದಲೂ ಕೂಡ ಸೇತುವೆ ಮಹತ್ವ ಪಡ್ಕೊಳ್ಳುತ್ತೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ ತಿಳುವಳಿಕೆ ಹೆಚ್ಚಿಸುವ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme MM gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು Masth Magaದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.